Hi, hello friend, welcome to my blog. ಇವತ್ತು ನಾನು ಒಂದು ಮಿನಿ ಬ್ಲಾಗ್ ಮಾಡ್ತಾ ಇದ್ದೀನಿ. ನಾವು ಎಲ್ಲಿ ಹೋಗಿದ್ರಿ ಅಂದರೆ ವಿಶೇಷ ನಂದಿ ಬೆಟ್ಟದಲ್ಲಿ ಹೋಗಿದ್ರಿ. ಇವತ್ತು ನಮ್ಮದು 14th wedding anniversary ಇತ್ತು. ಹಾಗಾಗಿ ಫ್ಯಾಮಿಲಿ ಸಮೇತ ನಾವು ನಂದಿ ಬೆಟ್ಟಕ್ಕೆ ಹೋಗಿದ್ರಿ. ಅಂದರೆ ಕೆಳಗಡೆ ಇರೋ ನಂದಿಗೆ ಮಾತ್ರ ಹೋಗಿದ್ದಿತ್ತು, ಬೆಟ್ಟದ ಮೇಲೆ ಹೋಗಲಿಲ್ಲ. ಯಾಕೆಂದರೆ ಆವತ್ತು ತುಂಬ ನೇಚರು ಮಳೆ ಬೀಳೋ ರೀತಿಯಲ್ಲಿತ್ತು. ಹಾಗಾಗಿ ನೋಡ್ತಾ ಇರ್ಬೋದು, ಇಲ್ಲಿ ನಮ್ಮ ಮನೆಯವರು, ಮಕ್ಕಳು ಎಲ್ಲ ಸಹ ಅಲ್ಲಿ ಹೋಗಿ ಎಂಟ್ರೆನ್ಸಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಎಲ್ಲ ಬರೆದಿರ್ತಾರೆ, ಅದನ್ನೆಲ್ಲ ಸಹ ಅವರು ಓದ್ತಾಯಿದ್ರು. ನೆಕ್ಸ್ಟ್ ನೋಡಿ, ಈ ಕಡೆ ಗಾರ್ಡನ್ ಎಲ್ಲ ತುಂಬ ಗ್ರೀನ್ ಫುಲ್ಲಾಗಿದೆ. ತುಂಬ ಮಳೆ ಇತ್ತಲ್ಲ, ಹಾಗಾಗಿ ಎಲ್ಲ ಗ್ರೀನಾಗಿದೆ. ಕಣ್ಣಿಗೆ ಒಂದು ಹಬ್ಬದ ರೀತಿಯಲ್ಲಿ ಇದೆ. ನೋಡ್ಬೋದು, ಪ್ರಕೃತಿ ತುಂಬ ಚೆನ್ನಾಗಿದೆಯಲ್ಲ. ಇಲ್ಲಿ ನನ್ನ ಮಕ್ಕಳು ನೋಡ್ರಿ, ನಾವು ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿದ್ವಿ. ಬೇಲ್ಪುರಿ ಮತ್ತು ಚಿಪ್ಸು ಎಲ್ಲ ಇತ್ತು. ಮನೆಯಿಂದ ಬರೋಗೆ ಊಟ ಮಾಡ್ಕೊಬಂದಿದ್ರು. ನಮ್ಮ ಊರಿಂದ ಒಂದು ಸ್ವಲ್ಪನೇ, ಒಂದು 10 ಕಿಲೋಮೀಟ್ರು, 15 ಕಿಲೋಮೀಟ್ರು, ಬೇಗನೆ ಬರ್ಬೋದು. ಹಾಗಾಗಿ ಬರೋವಾಗೆ ನಾವೆಲ್ಲ ಮನೆಯಲ್ಲಿ ಊಟ ಮಾಡಿಕೊಂಡು ಬಂದಿದ್ರಿ. ಇಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಅದನ್ನು ತಿಂದ್ಕೊಂಡು ಎಂಜಾಯ್ ಮಾಡ್ತಾಯಿದ್ದೀರಿ. ಸ್ವಲ್ಪ ಹೊತ್ತು ಅಲ್ಲಿ ಕಾಲ ಕಳೀತಾ ಇದ್ದೀರಿ. ನೋಡ್ತಾ ಇರ್ಬೋದು ನೀವೆಲ್ಲ. ನನ್ನ ಮಗಳು ನೋಡಿ, ಇಲ್ಲಿ ಒಂದು ಸ್ಕಾರ್ಫ್ ಇತ್ತಲ್ಲ, ಅದನ್ನು ಹಾಕಿದ್ದಕ್ಕೆ ಅವಳು ಸ್ವಲ್ಪ ಒದ್ದಾಡ್ತೀನಿ ಅಂತ ಒದ್ದಾಡ್ತಾ ಇದ್ದಾರೆ. ತುಂಬ ನ್ಯಾಚುರಲ್ ಆಗಿದೆ, ತುಂಬ ನೋಡೋದಕ್ಕೂ ಸಹ ತುಂಬ ಚೆನ್ನಾಗಿದೆ. ನೀವೆಲ್ಲ ಯಾರೆಲ್ಲ ನಂದಿ ಬೆಟ್ಟ ಅಂದರೆ ನೋಡಿದ್ದೀರೋ ಅವರು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಮ್ಮೆ ವೀಡಿಯೋಸ್ಗಳನ್ನು ನೋಡೋದಕ್ಕೆ ನೀವು ನಮಗೆ ಸಪೋರ್ಟ್ ಮಾಡಿ. ನೋಡಿ, ನಾವು ಅಲ್ಲಿ ಕೂತಿದ್ದೀರಿ. ಇಲ್ಲೆಲ್ಲ ಸ್ವಲ್ಪ ಹುಲ್ಲೆಲ್ಲ ಒಣಗೋಗಿದೆ. ಆ ಪ್ಲೇಸಲ್ಲಿ ಕೂತಿದ್ರಿ, ಯಾಕಂದರೆ ಮಳೆ ಬಂದು ಎಲ್ಲ ಕಡೆಯೂ ನೀರನ್ನೋದು ಇತ್ತು. ಇಲ್ಲಿ ನೋಡಿ, ಇವಳು ನನ್ನ ಮಗಳು ವೀಡಿಯೋಸ್ ಮಾಡ್ತಾ ಇದ್ದಾಳೆ, ಅವಳನ್ನು ನಾನು ಮಾಡ್ತಾ ಇದ್ದೀನಿ. ಫೈನಲಿ ನೋಡಿದ್ರಲ್ಲ ನಮ್ಮ ಒಂದು ನಂದಿ ಬೆಟ್ಟದ ಜರ್ನಿ. ಇನ್ನೂ ವೀಡಿಯೋಸ್ ಮಾಡಬೇಕಾಗಿತ್ತು, ಇನ್ನೊಮ್ಮೆ ಬಂದಾಗ ಡೀಟೇಲಾಗಿ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.